ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. NithyaDhwaniಯ ಪ್ರತಿಯೊಂದು ಮಾಹಿತಿಗಳು ಕೂಡ ಸನಾತನ ಧರ್ಮದ ಧಾರ್ಮಿಕ ಆಚರಣೆಗಳ ಮಹತ್ವವನ್ನು ಹೇಳುತ್ತದೆ. ಹಾಗಾಗಿ ಈ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ವೀಕ್ಷಕರೇ, ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ಹಬ್ಬವಿದೆ. ಅದು ಕೇವಲ ಆಚರಣೆಯಲ್ಲ, ಸಸ್ಯವೊಂದಕ್ಕೆ ದೈವತ್ವವನ್ನ ನೀಡಿ ಮನುಷ್ಯನಂತೆ ವಿವಾಹ ಮಾಡುವ ಮಹಾ ಸಂಸ್ಕಾರ. ಅದುವೇ ಕಾರ್ತಿಕ ಮಾಸದ Utthana Dwadashi ಎಂದು ನಡೆಯುವ Tulasi Vivaha. ಕೇವಲ ಧಾರ್ಮಿಕ ಗ್ರಂಥಗಳಲ್ಲಿ ಮಾತ್ರವಲ್ಲದೆ ಆಯುರ್ವೇದ ಮತ್ತು ಆಧುನಿಕ ವಿಜ್ಞಾನದಲ್ಲಿಯೂ ಅತ್ಯುನ್ನತ ಸ್ಥಾನ ಪಡೆದಿರುವ ತುಳಸಿ ವಿವಾಹದ ಸಂಪೂರ್ಣ ಮಹತ್ವವೇನು? ದ್ವಾದಶಿ ಎಂದೇ ಈ ಆಚರಣೆಯನ್ನ ಯಾಕೆ ಮಾಡಲಾಗುತ್ತದೆ? ಪೂಜೆಯಲ್ಲಿ ಬಳಸುವ ಕಬ್ಬು, ಹುಣಸೆ, ನೆಲ್ಲಿ ಗಿಡಗಳ ಹಿಂದಿನ ರಹಸ್ಯಗಳಾದರೂ ಏನು? ಹಿಂದಿನ ಯುಗಗಳಿಂದ ಹಿರಿಯರು ಹೇಳಿಕೊಂಡು ಬಂದಿರುವ ಈ ಆಳವಾದ ಆಧ್ಯಾತ್ಮಿಕ ಶಕ್ತಿಗಳು ಮತ್ತು ವೈಜ್ಞಾನಿಕ ಸತ್ಯಗಳನ್ನು ಇಂದು ನಾವು ಆಧಾರ ಸಹಿತ ವಿವರವಾಗಿ ತಿಳಿಯೋಣ. ವೀಕ್ಷಕರೇ, ದ್ವಾದಶಿ ಎಂದೇ ಲಕ್ಷ್ಮಿ ಮತ್ತು ವಿಷ್ಣುವಿನ ಮಿಲನ ಯಾಕೆ ನಡೆಯಬೇಕು? ತುಳಸಿ ಪೂಜೆಗೆ ಬಳಸುವ ಪ್ರತಿ ಸಸ್ಯದ ಹಿಂದಿರುವ ವೈದಿಕ ಅರ್ಥವೇನು? ವೀಕ್ಷಕರೇ, ಈ ಎಲ್ಲ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವೀಕ್ಷಕರೇ, ತುಳಸಿ ವಿವಾಹದ ಮೂಲವು ಹಿಂದೂ ಧರ್ಮದ ಕಾಲಗಣನೆಗೆ ಸಂಬಂಧಿಸಿದೆ. ಹೌದು ವೀಕ್ಷಕರೇ, ದ್ವಾದಶಿಯೇ ಯಾಕೆ ಪ್ರಾಮುಖ್ಯ? ವಿಷ್ಣು ಆಷಾಢ ಮಾಸದ ಶಯನಿ ಏಕಾದಶಿ ಎಂದು ಯೋಗ ನಿದ್ರೆಗೆ ಹೋಗಿ ಕಾರ್ತಿಕ ಶುಕ್ಲ ಪಕ್ಷದ ದೇವೋತ್ಥಾನ ಏಕಾದಶಿ ಎಂದು ಎಚ್ಚರಗೊಳ್ಳುತ್ತಾನೆ. ಭಗವಂತನು ಎಚ್ಚರವಾದ ನಂತರ ದ್ವಾದಶಿ ತಿಥಿಯೆಂದು ಮೊದಲ ಮಂಗಳ ಕಾರ್ಯವಾಗಿ ತುಳಸಿ ವಿವಾಹವನ್ನ ಮಾಡಲಾಗುತ್ತದೆ. ಈ ಉತ್ಥಾನ ದ್ವಾದಶಿಯಿಂದಲೇ ಮುಂದಿನ 4 ತಿಂಗಳಿಗೆ ಮದುವೆಗಳು, ಗೃಹ ಪ್ರವೇಶದಂತಹ ಎಲ್ಲ ಶುಭ ಮುಹೂರ್ತಗಳು ಪುನಃ ಆರಂಭವಾಗುತ್ತದೆ. ಈ ದಿನವು ಜಗತ್ತಿನಲ್ಲಿ ಧರ್ಮ ಮತ್ತು ಮಂಗಳ ಕಾರ್ಯಗಳ ಪುನರ್ ಆರಂಭದ ಸಂಕೇತವಾಗಿದೆ. ವೀಕ್ಷಕರೇ, ಪುರಾಣಗಳಲ್ಲಿ ತುಳಸಿ ಹಾಗೂ ವೃಂದಳ ಬಗ್ಗೆ ಏನು ಹೇಳಲಾಗಿದೆ ಹಾಗೂ ತುಳಸಿ ವಿವಾಹದ ಬಗ್ಗೆ ಪುರಾಣಗಳಲ್ಲಿ ಇರುವಂತಹ ಮಾಹಿತಿಯಾದರೂ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಸ್ಕಂದ ಪುರಾಣ ಸೇರಿದಂತೆ ಹಲವು ಪುರಾಣಗಳಲ್ಲಿ ತುಳಸಿಯ ಹಿಂದಿನ ಜನ್ಮವಾದ ವೃಂದ ಮತ್ತು ಜಲಂಧರನ ಕಥೆ ಇದೆ. ವೀಕ್ಷಕರೇ, ವೃಂದಳ ಪತಿವ್ರತೆಯಿಂದ ದೈತ್ಯ ಜಲಂಧರನನ್ನ ಕೊಲ್ಲಲು ಸಾಧ್ಯವಾಗಲಿಲ್ಲ. ವಿಷ್ಣುವಿನ ತಂತ್ರದಿಂದ ಅವಳ ಪತಿವ್ರತೆ ಭಂಗವಾದಾಗ ಆಕೆ ನೀಡಿದ ಶಾಪದಿಂದ ವಿಷ್ಣು ಕಲ್ಲಾಗಿ ಸಾಲಿಗ್ರಾಮವಾಗಿ ಮಾರ್ಪಟ್ಟನು. ವೃಂದಳ ತ್ಯಾಗದಿಂದ ಹುಟ್ಟಿದ ಸಸ್ಯವೇ ತುಳಸಿ.
ವಿಷ್ಣುವು ವೃಂದಾಳನ್ನ ಸಮಾಧಾನಪಡಿಸಿ, ನಾನು ಸಾಲಿಗ್ರಾಮದ ರೂಪದಲ್ಲಿ ನಿನ್ನನ್ನ ವಿವಾಹವಾಗುತ್ತೇನೆ, ನೀನು ಸದಾ ನನಗೆ ಅತ್ಯಂತ ಪ್ರಿಯಳಾಗಿರುವೆ ಎಂದು ವರವನ್ನ ನೀಡುತ್ತಾನೆ. ಹೀಗೆ ತುಳಸಿ ದೇವಿಯು ಸಾಕ್ಷಾತ್ ಲಕ್ಷ್ಮೀ ದೇವಿಯ ಅವತಾರ ಎಂದು ಪರಿಗಣಿಸಲ್ಪಡುತ್ತಾಳೆ. ವೀಕ್ಷಕರೇ, ತುಳಸಿ ಮಹತ್ವ ಹಾಗೂ ಆಧ್ಯಾತ್ಮಿಕ ಶಕ್ತಿಯನ್ನ ನೋಡೋದಾದ್ರೆ, ತುಳಸಿಯು ಸಾತ್ವಿಕತೆ ಮತ್ತು ಪಾವಿತ್ರತೆಯ ಪ್ರತೀಕ. ವಿಷ್ಣು ಮತ್ತು ತುಳಸಿಯ ವಿವಾಹವು ಜೀವನವು ಈಶ್ವರನಲ್ಲಿ ಐಕ್ಯವಾಗುವುದನ್ನ ಆಧ್ಯಾತ್ಮಿಕವಾಗಿ ಸೂಚಿಸುತ್ತದೆ. ಈ ವಿವಾಹವನ್ನ ಆಚರಿಸುವುದರಿಂದ ಭಕ್ತರ ಮನಸ್ಸು ಮತ್ತು ಆತ್ಮವು ಶುದ್ಧಗೊಂಡು ಆಧ್ಯಾತ್ಮಿಕ ಪ್ರಗತಿಯತ್ತ ಸಾಗುತ್ತದೆ ಅನ್ನುವಂತಹ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಈ ಒಂದು ಪೂಜೆಗಳಲ್ಲಿ ಬಳಸುವಂತಹ ಸಸ್ಯಗಳು ಹಾಗೂ ಸಾಮಗ್ರಿಗಳಿಗೆ ವಿಶೇಷವಾದಂತಹ ಆಳವಾದ ಮಹತ್ವವೂ ಕೂಡ ಇರುವಂಥದ್ದು. ಹೌದು ವೀಕ್ಷಕರೇ, ತುಳಸಿ ವಿವಾಹದ ಪೂಜೆಯಲ್ಲಿ ಬಳಸುವ ಕಬ್ಬು, ನೆಲ್ಲಿ ಮತ್ತು ಹುಣಸೆ ಗಿಡಗಳಿಗೆ ಕೇವಲ ಪೌರಾಣಿಕವಲ್ಲದೆ ಪೂಜಾ ಸಂಕೇತಗಳಾಗಿ ಹೆಚ್ಚಿನ ಮಹತ್ವಗಳು ಕೂಡ ಇರುವಂಥದ್ದು. ವೀಕ್ಷಕರೇ, ಹಾಗೆ ಈ ಒಂದು ಪೂಜೆಯಲ್ಲಿ ಬಳಸುವ ವಿಶೇಷವಾದ ಸಸ್ಯಗಳ ಮಹತ್ವವನ್ನು ನೋಡೋದಾದ್ರೆ, ಅದರಲ್ಲಿ ಮೊದಲನೆಯದಾಗಿ ನೋಡೋದಾದ್ರೆ ನೆಲ್ಲಿ ಗಿಡ. ನೆಲ್ಲಿ ಗಿಡದಲ್ಲಿ ವಿಷ್ಣುವಿನ ಪ್ರತಿರೂಪ ಇದೆ ಎಂದು ನಂಬುತ್ತಾರೆ. ಹಿರಿಯರ ಪ್ರಕಾರ ಕಾರ್ತಿಕ ಮಾಸದಲ್ಲಿ ನೆಲ್ಲಿ ಗಿಡದಲ್ಲಿ ಸಾಕ್ಷಾತ್ ವಿಷ್ಣುವು ನೆಲೆಸಿರುತ್ತಾನೆ. ತುಳಸಿ ಕಟ್ಟೆಯಲ್ಲಿ ನೆಲ್ಲಿ ಟೊಂಕಿ ಇಡುವುದರಿಂದ ಸಾಲಿಗ್ರಾಮ ಕೃಷ್ಣನ ಜೊತೆಗೆ ನೆಲ್ಲಿಕಾಯಿ ಗಿಡದ ಮೂಲಕ ವಿಷ್ಣುವಿನ ಉಪಸ್ಥಿತಿಯನ್ನ ಆಹ್ವಾನಿಸಿದಂತೆ ಆಗುತ್ತದೆ. ವೀಕ್ಷಕರು, ಇದರ ವೈಜ್ಞಾನಿಕ ಮಹತ್ವವನ್ನ ನೋಡೋದಾದ್ರೆ, ಕಾರ್ತಿಕ ಮಾಸವು ಚಳಿಗಾಲದ ಆರಂಭ. ಈ ಸಮಯದಲ್ಲಿ ನೆಲ್ಲಿಕಾಯಿಯ ವಿಟಮಿನ್ ಸಿ ಸೇವನೆಯಿಂದ ರೋಗನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ ದೇಹವನ್ನ ಚಳಿಗಾಲದ ಕಾಯಿಲೆಗಳಿಂದ ರಕ್ಷಿಸುತ್ತದೆ. ಧರ್ಮವು ಆರೋಗ್ಯದೊಂದಿಗೆ ಹೇಗೆ ಬೆಸೆದಿದೆ ಎಂಬುದಕ್ಕೆ ಇದು ಉತ್ತಮ ಉದಾಹರಣೆಯಾಗಿದೆ. ವೀಕ್ಷಕರೇ, ಕಬ್ಬು ಸಮೃದ್ಧಿ ಮತ್ತು ಸಿಹಿ. ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನ ನೋಡೋದಾದ್ರೆ, ಕಬ್ಬು ಸಂಪತ್ತು, ಸಿಹಿ ಮತ್ತು ಸಮೃದ್ಧಿಯ ಸಂಕೇತ. ಕಬ್ಬು ನೇರವಾಗಿ ಗಟ್ಟಿಯಾಗಿ ಬೆಳೆಯುವಂತೆ ದಾಂಪತ್ಯ ಜೀವನವೂ ಕೂಡ ಯಾವುದೇ ವಿಚಲತೆ ಇಲ್ಲದೆ ಶಾಶ್ವತ ಪ್ರೀತಿ ಮತ್ತು ಸಮೃದ್ಧಿಯಿಂದ ಕೂಡಿರಲಿ ಎಂಬ ಸಂಕಲ್ಪದೊಂದಿಗೆ ಕಬ್ಬನ್ನ ತುಳಸಿ ಕಟ್ಟೆಗೆ ಕಟ್ಟಿ ಅಲಂಕರಿಸಲಾಗುತ್ತದೆ. ವೀಕ್ಷಕರೇ, ಇದರ ಬಗ್ಗೆ ಹಿರಿಯರ ನುಡಿ ಮಾತನ್ನ ಕೇಳುವುದಾದ್ರೆ, ಹಿರಿಯವರು ವರ್ಷದ ಕೊನೆಯಲ್ಲಿ ಕಬ್ಬನ್ನ ಪೂಜಿಸುವುದರಿಂದ ಆರ್ಥಿಕ ಮುಂಗಟ್ಟು ದೂರವಾಗಿ ಮುಂದಿನ ವರ್ಷವಿಡೀ ಸಿಹಿ ಮತ್ತು ಸಂಪತ್ತು ಇರುತ್ತದೆ ಎಂದು ನಂಬುತ್ತಾರೆ. ವೀಕ್ಷಕರೇ, ಇನ್ನು ಮೂರನೆಯದಾಗಿ ನೋಡೋದಾದ್ರೆ ಹುಣಸೆ ಗಿಡ. ಹುಣಸೆ ಗಿಡ ನಕಾರಾತ್ಮಕ ಶಕ್ತಿಯ ನಿವಾರಣೆ ಎಂದು ಹೇಳುತ್ತಾರೆ. ಹೌದು, ತುಳಸಿ ಕಟ್ಟೆಯ ಪಕ್ಕದಲ್ಲಿ ಹುಣಸೆ ಗಿಡದ ಕೊಂಬೆಯನ್ನ ಇಡುವುದರ ಹಿಂದೆ ಒಂದು ಆಳವಾದ ನಂಬಿಕೆ ಇದೆ. ಹುಣಸೆಯ ಹುಳಿ ಅಂಶವು ಮನೆಯ ವಾತಾವರಣದಲ್ಲಿರುವ ಕೆಟ್ಟ ದೃಷ್ಟಿ, ನಕಾರಾತ್ಮಕ ಶಕ್ತಿ ಮತ್ತು ದೋಷಗಳನ್ನ ತನ್ನ ಕಡೆಗೆ ಆಕರ್ಷಿಸಿ ಪೂಜೆ ಸ್ಥಳವನ್ನ ಶುದ್ಧವಾಗಿ ಇಡುತ್ತದೆ. ಇದರ ಆಧ್ಯಾತ್ಮಿಕ ತತ್ವವನ್ನ ನೋಡುವುದಾದ್ರೆ, ಈ ಮೂರು ಸಸ್ಯಗಳು ಔಷಧಿ, ಸಿಹಿ ಮತ್ತು ನಕಾರಾತ್ಮಕತೆ ನಿವಾರಣೆ, ಈ ಮೂರರ ಸಂಕೇತವಾಗಿ ಜೀವನದ ಎಲ್ಲ ಆಯಾಮಗಳು ಸಮತೋಲನವಾಗಿರಬೇಕೆಂಬ ಸಂದೇಶ ನೀಡುತ್ತದೆ.
ವೀಕ್ಷಕರೇ, ತುಳಸಿ ವಿವಾಹದ ಪೂಜೆ ವಿಧಿ ಮತ್ತು ಆಧುನಿಕ ವಿಜ್ಞಾನದ ರಹಸ್ಯವನ್ನ ನೋಡೋದಾದ್ರೆ, ಈ ಪೂಜೆಯನ್ನ ಮದುವೆ ಶಾಸ್ತ್ರದಂತೆ ನೆರವೇರಿಸುವುದರಿಂದ ವಿಶೇಷ ಫಲವಿದೆ. ತುಳಸಿಯನ್ನ ವಧುವಿನಂತೆ ಸೀರೆ, ಬಳೆ ಮತ್ತು ಆಭರಣಗಳಿಂದ, ಸಾಲಿಗ್ರಾಮವನ್ನ ವರನಂತೆ ಧೋತಿ ಶಲ್ಯದಿಂದ ಅಲಂಕರಿಸಿ ಮಂಗಳಾಷ್ಟಕ ಅಕ್ಷತೆ ಮತ್ತು ಮಂಗಳಸೂತ್ರ ಅರ್ಪಣೆಯೊಂದಿಗೆ ವಿವಾಹ ಮಾಡಲಾಗುತ್ತದೆ. ನಂತರ ಕ್ಷೀರಾನ್ನದ ನೈವೇದ್ಯ ಮತ್ತು 7 ಬಾರಿ ಪ್ರದಕ್ಷಿಣೆ ಅಗತ್ಯ. ವೀಕ್ಷಕರೇ, ಒಂದೊಂದು ಭಾಗದಲ್ಲಿ ತುಳಸಿ ವಿವಾಹ ಪೂಜೆಯನ್ನ ಒಂದೊಂದು ರೀತಿಯಾಗಿ ಆಚರಣೆಯನ್ನ ಮಾಡುತ್ತಾರೆ. ಕೆಲವು ಭಾಗದಲ್ಲಿ ತುಳಸಿ ಕಟ್ಟೆಗೆ ಚಪ್ಪರವನ್ನ ಹಾಕಿ ಅಲಂಕಾರವನ್ನ ಮಾಡಿ ಈ ಒಂದು ಪೂಜೆಯನ್ನ ಮಾಡಿದರೆ, ಇನ್ನು ಕೆಲವು ಭಾಗದಲ್ಲಿ ಯಾವುದೇ ಚಪ್ಪರವನ್ನ ಹಾಕದೆ ತುಳಸಿ ವಿವಾಹ ಪೂಜೆಯನ್ನ ಮಾಡುತ್ತಾರೆ. ಹಾಗೆ ಇನ್ನು ಕೆಲವು ಭಾಗದಲ್ಲಿ ತುಳಸಿ ಕಟ್ಟೆಯ ಮೇಲೆ ಕಳಸವನ್ನ ಇಟ್ಟು ಅದಕ್ಕೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿ ವಿಷ್ಣುವಿನ ಆರಾಧನೆಯನ್ನ ಮಾಡುತ್ತಾರೆ. ವೀಕ್ಷಕರೇ, ತುಳಸಿಯ ವೈಜ್ಞಾನಿಕ ರಹಸ್ಯವನ್ನ ನೋಡೋದಾದ್ರೆ ಪರಿಸರ ಶುದ್ಧಿ. ತುಳಸಿಯು ರಾತ್ರಿ ವೇಳೆಯೂ ಆಮ್ಲಜನಕವನ್ನ ಬಿಡುಗಡೆ ಮಾಡುತ್ತದೆ. ಇದರ ಎಲೆಗಳಿಂದ ಹೊರಹೊಮ್ಮುವ ತೈಲವು ಕೀಟನಾಶಕ ಗುಣವನ್ನ ಹೊಂದಿದೆ. ತುಳಸಿಯ ಸುತ್ತ ಪೂಜೆ ಮಾಡುವುದರಿಂದ ಅದು ನಮ್ಮ ಉಸಿರಾಟವನ್ನ ಶುದ್ಧಗೊಳಿಸುತ್ತದೆ. ತುಳಸಿಯಲ್ಲಿ ಇರುವಂತಹ ಒಪಿಮಮ್ ಸೀಡ್ಸ್ ಎಂಬ ರಾಸಾಯನಿಕಗಳು ಒತ್ತಡವನ್ನು ಕಡಿಮೆ ಮಾಡುವ ನರಪಕ್ಷಕಗಳನ್ನು ಸಮತೋಲನಗೊಳಿಸುತ್ತವೆ. ತುಳಸಿಯ ಮುಂದೆ ದೀಪ ಹಚ್ಚುವುದು ಮತ್ತು ಮಂತ್ರ ಪಠಿಸುವುದು ದೇಹಕ್ಕೆ ಆಧ್ಯಾತ್ಮಿಕ ಮತ್ತು ಮಾನಸಿಕ ಶಾಂತಿಯನ್ನ ತರುತ್ತದೆ ಎಂದು ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ದ್ವಾದಶ ತುಳಸಿ ವಿವಾಹವು ನಮ್ಮ ಧರ್ಮದ ಸಂಸ್ಕೃತಿ, ಆರೋಗ್ಯ ಮತ್ತು ಪರಿಸರದ ಕುರಿತಾದ ನಮ್ಮ ಪೂರ್ವಜರ ಆಳವಾದ ಜ್ಞಾನವನ್ನ ಪ್ರತಿಬಿಂಬಿಸುತ್ತದೆ. ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ನಿಮ್ಮ ಜೀವನದಲ್ಲಿನ ಸೌಭಾಗ್ಯ, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯವನ್ನು ಆಹ್ವಾನಿಸಿ. ಈ ವಿಸ್ತೃತ ಮತ್ತು ಸತ್ಯವಾದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಈ ಜ್ಞಾನ ಎಲ್ಲರಿಗೂ ತಲುಪಲು ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಹೆಚ್ಚು ಜನರಿಗೆ ಶೇರ್ ಮಾಡಿ. ಹಾಗೆ ನಮ್ಮ nithya dhwani YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗುವುದನ್ನು ದಯವಿಟ್ಟು ಮರೆಯಬೇಡಿ.